ಎಲ್ರಿಗೂ ನಮಸ್ಕಾರ. ಇವತ್ತು ಆಷಾಢ ಮಾಸದ ಕೊನೆಯ ಸೋಮವಾರ. ಕೊನೆ ಸೋಮವಾರ ಅಂತಂದರೆ ಆಷಾಢ ಮಾಸದಲ್ಲಿ ಕೊನೆ ಸೋಮವಾರ ಅಂತಂದರೆ ಏನು ಅಂತೀರಾ? ಏನೂ ಇಲ್ಲ, ದೊಡ್ಡಬಳ್ಳಾಪುರ ಗಿರಿ ಪ್ರದಕ್ಷಿಣಾ ಸಮಿತಿಯಿಂದ ಆಷಾಢ ಮಾಸದ ಕೊನೆಯ ಸೋಮವಾರದ ದಿನ ನಂದಿಗಿರಿ ಪ್ರದರ್ಶನ ಇರುತ್ತೆ. ಇವತ್ತು ನಂದಿಗಿರಿ ಪ್ರದರ್ಶನ ಆಯಿತು. ನಂದಿಗಿರಿ ಪ್ರದರ್ಶನೆಯಲ್ಲಿ ಸುಮಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿದರು. ನಾವೇನೊಂದು ಹತ್ತು ಸಾವಿರ ಅಂದ್ಕೊಂಡಿದ್ದೀವಿ, ಹತ್ತು ಸಾವಿರ ಅಲ್ಲ ಇಪ್ಪತ್ತು ಸಾವಿರ ಮೇಲ್ಪಟ್ಟು ಭಕ್ತಾದಿಗಳು ಬಂದಿರ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಯಾತಕ್ಕೆ ಅಂತಂದರೆ ಬೆಳಗ್ಗೆ ನಂದಿ ಬೆಟ್ಟದ ಬುಡದಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ದೇವಸ್ಥಾನದಿಂದ ನಂದಿ ಬೆಟ್ಟದ ಬುಡಕ್ಕೆ ಬುಡದಲ್ಲೇ ಬುಡದ ಅಂತಂದರೆ ನಂದಿ ಬೆಟ್ಟ ತಿರುವಿನಲ್ಲಿ ಬ ಅಲ್ಲಿಗೆ ಬಂದ ಭಕ್ತಾದಿಗಳಿಗೆ ಗಿರಿ ಪ್ರದಕ್ಷಿಣಾ ಸಮಿತಿಯವರು ಟಿಫನ್ ವ್ಯವಸ್ಥೆ ಮಾಡಿದರು. ಟಿಫನ್ ವ್ಯವಸ್ಥೆಯಲ್ಲಿ ಒಂದು ಹತ್ತು ಸಾವಿರ ಜನ ಇರ್ಬೋದು ಅಂತ ಎಲ್ಲರೂ ಭಾವಿಸಿದರು. ಹತ್ತು ಸಾವಿರ ಜನ ಮೇಲ್ಪಟ್ಟು ಬಂದವರು. ನಾವು ಈಗ ಹೆಂಗೆ ಲೆಕ್ಕ ಹಾಕ್ತೀವಿ ಅಂತಂದರೆ ಟಿಫನ್ ಎಷ್ಟು ಜನ ತಿಂದಿರ್ಬೋದು ಅನ್ನೋದು ಲೆಕ್ಕ ಲೆಕ್ಕ ಮಾಡ್ತೀವಿ. ಟಿಫನ್ ಜೊತೆಗೆ ಮಧ್ಯಾಹ್ನ ಊಟ ಊಟಕ್ಕೆ ಎಷ್ಟು ಜನ ಬಂದವರು ಅನ್ನೋದು ಗೊತ್ತಾಗುತ್ತೆ. ಆದರೆ ಬಂದಿರುವ ಭಕ್ತಾದಿಗಳು ನಂದಿ ಬೆಟ್ಟದ ತಿರುವಿನಿಂದ ನಂದಿ ಭೋಗೇಶ್ವರ ನಂದಿ ದೇವಸ್ಥಾನದವರೆಗೂ ಜನನೇ. ಜನ ಹೆಂಗೆ ಅಂತಂದರೆ ಒಂದು ಸೈಡ್ ಪೂರ್ತಿ ಜನ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರಿದ್ದಾರೆ. ಇದರ ಪೈಕಿ ಏನು ಚಿಕ್ಕಬಳ್ಳಾಪುರ ಮತ್ತು ದೊಡ್ಡಬಳ್ಳಾಪುರ ಕಡೆಯವರು ಮಾತ್ರ ಅಂದ್ಕೊಂಡಿದ್ದೀವಿ. ಈ ಸತಿ ಶಿಡ್ಲಘಟ್ಟ, ಚಿಂತಾಮಣಿ, ಕೋಲಾರ, ಮಂಡ್ಯ, ಮೈಸೂರು ಕಡೆಯಿಂದ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ, ಬೆಂಗಳೂರು ಸಿಟಿಯಿಂದ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬಸ್ಸುಗಳು ಮಾಡ್ಕೊಂಡು ಬಂದಿದ್ದಾರೆ. ಇದೇ ವಿಶೇಷತೆ. ಈ ಸಾರಿ ಸುಮಾರು ಇಪ್ಪತ್ತು ಸಾವಿರ ಮೇಲ್ಪಟ್ಟು ಜನ ಇದ್ದಾರೆ. ನಾವು ನಮ್ಮ ಅಂದಾಜಿಗೆ ಮೀರ್ಪಟ್ಟು ಈ ಸತಿ ಭಕ್ತಾದಿಗಳು ಬಂದಿರೋದು ಭಾಳ ಸಂತೋಷದಾಯಕರ. ಯಾತಕ್ಕಂತಂದರೆ ಪ್ರತಿ ವರ್ಷವೂ ಆಷಾಢ ಮಾಸದಲ್ಲಿ ಕೇವಲ ದೊಡ್ಡಬಳ್ಳಾಪುರನವರು, ಚಿಕ್ಕಬಳ್ಳಾಪುರನವರು, ದೊಡ್ಡಬಳ್ಳಾಪುರ ಸುತ್ತಮುತ್ತನವರು, ದೇವನಹಳ್ಳಿಯವರು ಬಂದು ಗಿರಿ ಪ್ರದಕ್ಷಿಣೆ ಮಾಡ್ಕೊಂಡು ಹೋಗ್ತಾಯಿದ್ರು. ಈ ಸರಿ ಅಂತೂ ಬೆಂಗಳೂರಿಂದ ಬಸ್ಸುಗಳು ಮಾಡ್ಕೊಂಡು ಬಂದಿದ್ದಾರೆ ಮಹಿಳಾ ಭಕ್ತಾದಿಗಳು. ತುಂಬ ಸಂತೋಷ ಆಯಿತು. ಮತ್ತು ಮಂಡ್ಯ, ಮೈಸೂರು ಕಡೆಯಿಂದ ಕಾರುಗಳು ಹಾಕ್ಕೊಂಡು ಬೆಳಗ್ಗೆ ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಬಂದವ್ರೆ. ಈ ಇದು ಹೆಂಗೆ ಗಿರಿ ಪ್ರದಕ್ಷಿಣೆ ಪ್ರಚಾರ ಆಯಿತು ಅಂತಂದರೆ ಒಬ್ಬರ ಕಣ್ ಒಬ್ಬರು ನೋಡ್ಕೊಂಡು ಒಬ್ಬರು, ಒಬ್ಬರು ನೋಡ್ಕೊಂಡೊಬ್ಬರು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಗಿರಿ ಗಿರಿ ಪ್ರದಕ್ಷಿಣೆಯಲ್ಲಿ ಭಾಗವಹಿಸಿದ್ದಾರೆ. ತುಂಬ ಜನ, ನಾ ನಮ್ಮ ಲೆಕ್ಕಾಚಾರದ ಪ್ರಕಾರ ಒಂದು ಇಪ್ಪತ್ತು ಸಾವಿರ ಜನ ಮೇಲ್ಪಟ್ಟೆ ಭಾಗವಹಿಸಿದರು. ಬಂದಿರುವ ಎಲ್ಲ ಭಕ್ತಾದಿಗಳಿಗೆ ಬೆಳಗ್ಗೆ ಟಿಫನು, ಮಧ್ಯಾಹ್ನದ ಊಟದ ವ್ಯವಸ್ಥೆನ ಭೋಗನಂದೀಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು.
ನಂದಿಗಿರಿ ಪ್ರದರ್ಶನ ಹದಿನಾಲ್ಕರಿಂದ ಹದಿನೈದು ಕಿಲೋಮೀಟ್ರು ಪಾದಯಾತ್ರೆ ಮಾಡಿದ ಭಕ್ತಾದಿಗಳಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಇದರ ಜೊತೆಗೆ ನಾನು ಕೆಲವು ನನ್ನ ಸ್ವಯಂಕೃತ ಅಪರಾಧಗಳು ಏನೋ ಗೊತ್ತಿಲ್ಲ, ಒಂದೆರಡು ಕಡೆ ಕ್ಯಾಮರಾ ಕೆಲಸ ಮಾಡಿಲ್ಲ. ಕ್ಯಾಮರಾ ಕೆಲಸ ಮಾಡೈತೆ, ಆದರೆ ಸಿಮ್ ಇಲ್ಲಿ ಇದು ಮೆಮೊರಿ ಕಾರ್ಡ್ ಬ್ಲ್ಯಾಕ್ ಆಗೋಗ್ಬಿಟ್ಟೈತೆ. ಆದ ಕಾರಣ ಎಲ್ಲ ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡೋಕ್ಕೆ ಸಾಧ್ಯವಾಗ್ತಾಯಿಲ್ಲ. ಪಾಪ ಕೆಲವರು ಬೆಂಗಳೂರು ಮಹಿಳೆಯರು ನ ಅವರು ಹತ್ತು ವರ್ಷದಿಂದ ಬರ್ತಾ ಇದ್ದೀವಿ ಅಂಥೇಳಿ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಮತ್ತು ಕೆಲವು ಮುಖಂಡರುಗಳು ಮುಖಂಡರುಗಳು ಅಂತಂದರೆ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಬರ್ತಾ ಇರ್ತಕ್ಕಂಥ ಕೆಲವು ಮುಖಂಡರು ಮಾತನಾಡಿದರು. ಆ ವಿಡಿಯೋವನ್ನು ಆ ವಿಡಿಯೋ ಲಾಕ್ ಆಗೋಗ್ಬಿಟ್ಟೈತೆ, ಮೆಮೊರಿ ಕಾರ್ಡಲ್ಲಿ ಓಪನ್ ಆಗ್ತಾಯಿಲ್ಲ. ಅದಕ್ಕೆ ನನ್ನ ಫೋನಲ್ಲಿ ತೆಗೆದಿರೋವು ಮತ್ತು ಇದೇ ಕ್ಯಾಮರಾದಲ್ಲಿ ತೆಗೆದಿರ್ತಕ್ಕಂಥ ಕೆಲವು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದರ ಈ ವಿಡಿಯೋ ನಿಮ್ಗೇನಾರು ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್. ಇನ್ನೂ ಇಂಥ ವಿಚಾರಗಳನ್ನು ಮತ್ತೆ ಮತ್ತೆ ನೋಡಬೇಕಾದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆಯ್ತಾನಪ್ಪ ಎಲ್ಲ ನಿಂದು ಕವರೇಜ್ ಮಾಡಿದ್ದು.
ಕಣಿವೆ ಬಸವಣ್ಣನವರ ದರ್ಶನ ಪಡೆದ ನಂತರ ಅಲ್ಲೇ ಈ ಮಜ್ಜಿಗೆ ವ್ಯವಸ್ಥೆಯನ್ನು ಭಕ್ತಾದಿಗಳಿಗೆ ಏರ್ಪಾಟು ಮಾಡಿದ್ದಾರೆ ಸೇವಾ ಕಾರ್ಯಕರ್ತರು. ಶಾಂತಿನಗರ ಮತ್ತು ಚಿಕ್ಕಬಳ್ಳಾಪುರದವರು, ಶಾಂತಿನಗರ ಅಂತಂದರೆ ದೊಡ್ಡಬಳ್ಳಾಪುರ ಶಾಂತಿನಗರದವರು ಮಜ್ಜಿಗೆ ವ್ಯವಸ್ಥೆಯನ್ನು ಏರ್ಪಾಟು ಮಾಡಿದ್ದಾರೆ. ಮತ್ತು ಚಿಕ್ಕಬಳ್ಳಾಪುರದವರೇ ಸೌತೆಕಾಯಿ, ಕಳಿಕರಣ್ಣು, ಟೀ, ಕಾಫಿ ವ್ಯವಸ್ಥೆಯನ್ನು ಕಣಿವೆಯಲ್ಲಿ ಕಣಿವೆ ಬಸವಣ್ಣನ ದೇವಸ್ಥಾನದ ಹತ್ರ ಏರ್ಪಾಟು ಮಾಡಿದ್ದಾರೆ. ತುಂಬ ಚೆನ್ನಾಗೈತೆ. ಸುಮಾರು ಭಕ್ತಾದಿಗಳು ಭಾಳ ಆನಂದ ವ್ಯಕ್ತಪಡಿಸಿದ್ದಾರೆ. ಭಕ್ತಾದಿಗಳು ಆ ಈಶ್ವರ ನಮಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ಅಂತಂದರೆ ಬರೋ ಭಕ್ತಾದಿಗಳಿಗೆ ಹೆಜ್ಜೆ ಹೆಜ್ಜೆಗೆ ಕೂಡ ಅನ್ನದಾನ ಸಂತರ್ಪಣೆ ಐತೆ, ಟೀ ಕಾಫಿ ಐತೆ, ಬಿಸ್ಕೆಟ್ ಐತೆ. ಮತ್ತು ಈ ಕಣಿವೆ ಬಸವಣ್ಣನ ದೇವಸ್ಥಾನದ ಹತ್ರ ಕೂಡ ಟೀ ವ್ಯವಸ್ಥೆ ಐತೆ, ಮಜ್ಜಿಗೆ ವ್ಯವಸ್ಥೆ ಐತೆ. ತುಂಬ ಚೆನ್ನಾಗೈತೆ. ನಂದಿ ಬೆಟ್ಟ ಗಿರಿ ಪ್ರದಕ್ಷಿಣೆ ಮಾಡೋ ಭಕ್ತಾದಿಗಳಿಗೆ ತಿಂಡಿ ವ್ಯವಸ್ಥೆಯಲ್ಲಿ ಯಾವುದೇ ಕೊರತೆ ಇಲ್ಲದಂತೆ ವ್ಯವಸ್ಥೆ ಮಾಡಿದ ಗಿರಿ ಪ್ರದರ್ಶನ ಭಕ್ತಾದಿಗಳಿಗೆ ಇದೊಂದು ಒಳ್ಳೆ ವ್ಯವಸ್ಥೆ. ಯಾರೂ ಕೂಡ ಇದು ಇಲ್ಲ ಅನ್ನಂಗಿಲ್ಲ. ಟೀ, ಕಾಫಿ, ಟಿಫನು, ಉಪ್ಪಿಟ್ಟಂತೂ ಎಕ್ಸಲೆಂಟ್ ಆಗಿತ್ತು. ನಮ್ಮ ನಂದಿಬುಡದ ಹತ್ರ ವ್ಯವಸ್ಥೆ ಮಾಡಿದ್ರು. ಸುಮಾರು ನಾವೇನು ಹತ್ತು ಸಾವಿರ ಜನ, ಹದಿನೈದು ಸಾವಿರ ಜನ ಅನ್ಕೊಂಡಿದ್ವಿ. ಈ ಜನ ನೋಡಿದರೆ ನೋಡ್ರಿ, ಎಲ್ಲಿ ನೋಡಿದ್ರು ಜನನೇ. ಎಲ್ಲಿ ನೀವು ಎಲ್ಲನ ನೋಡ್ರಿ, ಜನನೇ ನೋಡ್ರಿ, ಜನ ಬರೋದು ನೋಡ್ರಿ, ಜನ ಬರ್ತಾನೆ ಇದ್ದಾರೆ.
ಜನ ಬರ್ತಾನೆ ಇದ್ದಾರೆ. ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮುಂದುವರಿತಾನೆ ಐತೆ. ನಾವೇನು ಯಾರನ್ನೂ ಏನು ಮಾತನಾಡ್ಸೋವಂತಿಲ್ಲ. ಎಲ್ಲ ನಂದೀಶ್ವರ ಎಲ್ಲ ವ್ಯವಸ್ಥೆಗಳನ್ನು ಭಕ್ತಾದಿಗಳಿಗೆ ಮಾಡಿಕೊಟ್ಟಿರೋದು ಅಭಿನಂದನೀಯ ಮತ್ತು ಮರೀಲಾರದ ಈ ಗಿರಿ ಪ್ರದರ್ಶನೆಯ ಕಾರ್ಯಕ್ರಮ ಮರೀಲಾರದು. ಈ ಈ ವರ್ಷ ಬಂದಿರೋರು ಒಬ್ಬರು ಬಂದಿದ್ದರೆ ನೆಕ್ಸ್ಟ್ ಇಯರ್ಗೆ ಇನ್ನೂ ಇಬ್ಬರನ್ನೋ ಮೂವರನ್ನೋ ಹತ್ತು ಜನನ ಕರ್ಕೊಂಬರೋ ವ್ಯವಸ್ಥೆ ಮಾಡ್ತಾರೆ. ಹಂಗೈತೆ.
ಬಾವುಟಗಳನ್ನು ಹಿಡಿದು
ನೋಡ್ರಿ, ಬಾವುಟಗಳನ್ನ ಹಿಡಿದು
ಹಿರೀಕರು ಯಜಮಾನ.
ಹಿರಿ ಜಾಸ್ತಿ ಜನ ಹಿರಿಯರೇ ಇರೋದು. ಹೊಸ್ದಾಗಿ ಬಂದಿರೋರು ಯಾರನ್ನ ಇರ್ಬೋದು, ಇವರು ಕಿರಿಯರು. ಕೆಲವರು ವಿದ್ಯಾರ್ಥಿಗಳು ಕೂಡ ತುಂಬ ಉತ್ಸಾಹದಿಂದ ನಡ್ಕೊಂಡು ಬರ್ತಾ ಇದ್ದಾರೆ, ಪಾದಯಾತ್ರೆ ಮಾಡ್ತಾ ಇದ್ದಾರೆ. ನಂದಿಗಿರಿ ಪ್ರದರ್ಶನೆಯ ಪಾದಯಾತ್ರೆ ಅಂತಂದರೆ ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೀಮಿತವಾಗಿತ್ತು. ಇವಾಗ ಮೈಸೂರು, ಮಂಡ್ಯ ಕಡೆಯಿಂದ ಕೂಡ ಬೆಂಗಳೂರು ಬೆಂಗಳೂರು ಬಿಡಿ, ಬೆಂಗಳೂರಲ್ಲಿ ಈ ವರ್ಷದಿಂದ ಇನ್ನೂ ಜಾಸ್ತಿ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಕೆಲವು ಮಹಿಳಾ ಸಂಘ ಸಂಘಟನೆಯವರು ಮಹಿಳೆಯರೇ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ನಂದಿಗಿರಿ ಪ್ರದರ್ಶನಕ್ಕೆ ಬೆಂಗಳೂರಿಂದ ಬಂದಿರತಕ್ಕಂಥವ್ರು ಹೆಚ್ಚಿನ ಜನ ಮಹಿಳೆಯರೇ. ಮಹಿಳೆಯರು ಕೂಡ ಅವರವರು ಟೀಮ್ಗಳು ಕಟ್ಕೊಂಡು ಬಂದಿದ್ದಾರೆ. ಸ್ವಸಹಾಯ ಸಂಘ ಟೀಮ್ ಇರ್ತತಲ್ಲ, ಆ ಟೈಪು ಅವರೇ ನೂರು ಜನ ನೂರೈವತ್ತು ಜನ ಟೀಮ್ ಮಾಡ್ಕೊಂಡು ನಂದಿಗಿರಿ ಪ್ರದರ್ಶನಕ್ಕೆ ಬರಬೇಕು ಬರೋರೇ ಒಂದು ಟೀಮ್ ಮಾಡ್ಕೊಂಡಿದ್ದಾರೆ. ಆ ಟೀಮ್ ಮುಖಾಂತರ ಕೂಡ ಬರ್ತಾ ಇದ್ದಾರೆ. ನಾವು ಸುಲ್ತಾನ್ ಪೇಟೆಯಲ್ಲಿದ್ದೀವಿ ಈಗ. ಸುಲ್ತಾನ್ ಪೇಟೆಯಲ್ಲಿದ್ದೀವಿ ನೋಡ್ರಿ. ನಂದಿಕೊಂಡ್ ನಂದಿ ಬೆಟ್ಟದ ಹತ್ರನೇ ಸುಲ್ತಾನ್ ಪೇಟೆ ಇರೋದು. ನಂದಿ ಬೆಟ್ಟದ ಹತ್ರನೇ ಸುಲ್ತಾನ್ ಪೇಟೆ ಇರೋದು. ನಂದಿ ನಂದಿ ಬೆಟ್ಟದ ಪಕ್ಕದಲ್ಲಿನೇ ನಾವು ಹೋಗ್ತಾ ಇದ್ವಿ. ಸರ್ಕಾರಿ ಶಾಲೆ ಐತೆ ಇಲ್ಲಿ. ಸುಲ್ತಾನ್ ಪೇಟೆ ಇದು. ಸುಲ್ತಾನ್ ಪೇಟೆಯಿಂದ ಕೂಡ ಅಡ್ಡದಾರಿಯಲ್ಲಿ ನಂದಿ ಬೆಟ್ಟ ಹತ್ಬೋದು. ಫಸ್ಟಿಂದ ಸುಲ್ತಾನ್ ಪೇಟೆಯಿಂದನೇ ಹತ್ರ ಅಂತ ಹೇಳ್ಬಿಟ್ಟು ಕೆ ಭಾಳ ಜನ ನಡ್ಕೊಂಡು ಬಂದ್ಬಿಡೋರು ಬೆಟ್ಟದ ಮೇಲಕ್ಕೆ. ಬೆಟ್ಟದ ಮೇಲೆ ಬೆಟ್ಟದ ಮೇಲೆ ಇದು ಕೂಡ ನಾನು ಒಂದು ಸರಿ ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿರಿ ಎಲ್ಲ ಜನಕ್ಕೆ. ನೆಕ್ಸ್ಟ್ ಇಯರಿಗೆ ಕಡಿಮೆ ಅಂತಂದರೆ ಒಂದು ಐವತ್ತರಿಂದ ಅರವತ್ತು ಸಾವಿರ ಜನ ಭಕ್ತಾದಿಗಳು ಪಾದಯಾತ್ರೆ ಮಾಡಬೇಕು, ಹಾಗಿರ್ಬೇಕು.
ಈಗ ಕೇವಲ ಬ ನಾಲ್ಕೈದು ಜಿಲ್ಲೆಗಳ ಹೆಸರು ಹೇಳಿದ್ದೀನಿ. ಈ ಸತಿ ಕೋಲಾರನವರು, ಈ ಕಡೆ ತುಮಕೂರಿನವರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ವ್ಯವಸ್ಥೆ ಮಾಡಬೇಕು. ಆ ವ್ಯವಸ್ಥೆ ಹೆಂಗಿರಬೇಕು ಅಂತಂದರೆ, ಈಗ ಬ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಅಂತಲೂ ನಂದಿಗಿರಿ ಪ್ರದರ್ಶನೆಯ ನಂದಿಗಿರಿ ಪಾದಯಾತ್ರೆಯ ಸಮಿತಿನವರು ವ್ಯವಸ್ಥೆ ಮಾಡ್ತಾರೆ. ಅಚ್ಚುಕಟ್ಟಾಗಿರುತ್ತೆ ಊಟದ ವ್ಯವಸ್ಥೆಯಲ್ಲೇನು ತೊಂದರೆ ಇಲ್ಲ. ಎಷ್ಟು ಜನ ಭಕ್ತಾದಿಗಳು ಬಂದರೂ ಕೂಡ ಎಲ್ಲ ಭಕ್ತಾದಿಗಳಿಗೆ ವ್ಯವಸ್ಥೆಯನ್ನು ಮಾಡ್ತಾರೆ.
O O R S.
ಇವಾಗ ಭೋಗನಂದೀಶ್ವರ ದೇವಸ್ಥಾನದ ಸಮೀಪಕ್ಕೆ ಬಂದುಬಿಟ್ಟಿದ್ದೀವಿ. ನೋಡಿ, ನಡ್ಕೊಂಬರೋರೆಲ್ಲ ಮಹಿಳೆಯರು ನಡ್ಕೊಂಡು ಬರ್ತಾ ಇದ್ದಾರೆ. ಮಹಿಳೆಯರು ಪುರುಷರು ಎಲ್ಲರೂ ಇದ್ದಾರೆ. ಬಟ್ ನಡೆದುಕೊಂಡು ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಈಗ ದೇವಸ್ಥಾನದಲ್ಲಿ ಅನ್ನಪ್ರಸಾದವನ್ನು ಏರ್ಪಾಟು ಮಾಡಲಾಗಿದೆ. ಈ ದಾಸೋಹ ಕಾರ್ಯಕ್ರಮ ಕೂಡ ಎಂಬತ್ನಾಲ್ಕು ವರ್ಷದಿಂದ ನಡೀತಾ ಇದೆ. ಈ ದಾಸೋಹ ಹೀಗೆ ಮುಂದುವರಿಬೇಕು. ಹೀಗೆ ಮುಂದುವರಿಬೇಕು ಅಂತಂದರೆ ನೀವು ಈ ವಿಡಿಯೋವನ್ನು ಲೈಕ್ ಮಾಡಬೇಕು. ಲೈಕ್ ಮಾಡಿ ಹತ್ತು ಜನಕ್ಕೆ ಶೇರ್ ಮಾಡಿದರೆ ಚೆನ್ನಾಗಿರುತ್ತೆ. ನೀವು ದಯಮಾಡಿ ಈ ಭೋಗನಂದೀಶ್ವರನ ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ದೀವಿ. ಈಗ ಸಮೀಪದಲ್ಲಿದ್ದವರು ದೇವಸ್ಥಾನಕ್ಕೆ ನೋಡ್ರಿ, ದೇವಸ್ಥಾನ ಕಾಣಿಸ್ತಾ ಐತೆ. ದೇವಸ್ಥಾನಕ್ಕೆ ಬಂದಿದ್ದೀವಿ. ಎಡಗಡೆ ಹೋಗ್ಬೇಕು ನಾವು. ಎಡಗಡೆ ಹೋದರೆ ಒಂದು ರೌಂಡ್ ಆಗುತ್ತೆ. ಭೋಗನಂದೀಶ್ವರನ ಕೂಡ ನಾವು ಒಂದು ರೌಂಡ್ ಮಾಡ್ದಂಗೆ ಆಗುತ್ತೆ. ಇದೇ ಭೋಗನಂದೀಶ್ವರ ಸ್ವಾಮಿ ದೇವಸ್ಥಾನದ ಹಿಂಭಾಗ ನಾವು ನಡ್ಕೊಂಡು ಹೋಗ್ತಾ ಇರೋದ್ರಿಂದ ಮುಂದಕ್ಕೆ ಬರ್ತೀವಿ.
ರೆಡಿ ಮಾಡ್ತಾ
ಎಡಗಡೆಯಿಂದ ಬಲಗಡೆ ಸುತ್ತಾಕೊಂಡು ಬರಬೇಕು. ಈ ಬಸ್ಸುಗಳೆಲ್ಲ ಕೂಡ, ಈ ಕಾರುಗಳೆಲ್ಲ ಕೂಡ ಭಕ್ತಾದಿಗಳು ಬಂದು ಈ ಕಾರುಗಳನ್ನ ಇಲ್ಲಿ ನಿಲ್ಲಿಸಿ ಒಂದು ರೌಂಡ್ ಮಾಡ್ಕೊಂಬಂದಿರ್ತಕ್ಕಂಥದ್ದು. ಈ ಏನು ಕಾರುಗಳೈತೋ ಆ ನೂರಕ್ಕೂ ನೂರು ಕಾರುಗಳು ಭಕ್ತಾದಿಗಳು ಕಾರುಗಳನ್ನಿಲ್ಲಿ ನಿಲ್ಲಿಸಿ ನಂದಿಗಿರಿ ಪ್ರದರ್ಶನಕ್ಕೆ ಬಂದಿರತಕ್ಕಂಥ ವಿಚಾರ. ನೋಡ್ರಿ, ಇನ್ನೂ ಪಾರ್ಕಿಂಗ್ ಕೂಡ ಮಾಡಿದ್ದಾರೆ ಆ ಕಡೆ ಪಾರ್ಕಲ್ಲಿ, ಕಾರ್ ಪಾರ್ಕಿಂಗಲ್ಲಿ. ಈಗ ಪೂರ್ತಿ ಇದು ಉತ್ತರ ಬಾಗಿಲು, ನಂದೀಶ್ವರನ ಉತ್ತರ ಬಾಗಿಲು ಇದು.
ಈಗ ಭೋಗನಂದೀಶ್ವರನ ದೇವಸ್ಥಾನಕ್ಕೆ ಹೆಚ್ಚಾಗಿ ಬೆಂಗಳೂರಿನವ್ರು ಬರೋದು ಭಾನುವಾರ ಮಾತ್ರ, ಬೇರೆ ಸಮಯದಲ್ಲಿ ಅವ್ರು ಬರೋದಿಲ್ಲ. ಅವ್ರಿಗೆ ರಜೆ ಇದ್ರೇ ಬೆಂಗಳೂರು ಜನ ಬರೋದು. ಇವತ್ತು ಗಿರಿ ನಂದಿಗಿರಿ ಪ್ರದರ್ಶನಕ್ಕಂತೂ ಹೆಚ್ಚಿನ ಸಂಖ್ಯೆಯಲ್ಲಿ, ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೇಳ್ತಾ ಇದ್ದೀನಲ್ಲ, ಹೆಚ್ಚಿನ ಸಂಖ್ಯೆಯಲ್ಲಿ ಅಷ್ಟು ಜನ ಬಂದಿದ್ದಾರೆ ಈ ಬಾರಿ. ಏನು ನಾವೇನು ಕಡಿಮೆ ಜನ ಅಂದ್ಕೊಂಡಿದ್ದೀವಲ್ಲ ಟಿಫನ್ ಮಾಡೋ ಜಾಗದಲ್ಲಿ. ಕ್ಯೂ ಲೈನ್ ಬಂದರೆ ನಾವು ಟೂ ವೀಲರಲ್ಲಿ ಸೈಡ್ ಹೋಗೋಕ್ಕೂ ಆಗಲ್ಲ, ಅಷ್ಟು ಜನ ಬಂದಿದ್ದಾರೆ ನೋಡ್ರಿ. ಭಕ್ತಾದಿಗಳಿಗೆ O R S juice type, ಹಾಂ ಓ ಆರ್ ಎಸ್ ಜ್ಯೂಸಲ್ಲಿ ಜ್ಯೂಸೇ ಓ ಆರ್ ಎಸ್ ಜ್ಯೂಸೇ ಕೊಡ್ತಾವ್ರೆ. ಇದು ಚಿಕ್ಕಬಳ್ಳಾಪುರದವರಾ? ಚಿಕ್ಕಬಳ್ಳಾಪುರ ಮೆಡಿಕಲ್ ಅಸೋಸಿಯೇಷನ್ ಅವರು ತುಂಬ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಓ ಆರ್ ಎಸ್ ಜ್ಯೂಸ್ ಕೊಡ್ತಾವ್ರೆ. ಓ ಆರ್ ಎಸ್ ಜ್ಯೂಸು ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಮೆಡಿಕಲ್ ಅಸೋಸಿಯೇಷನ್ ಅಂದರೆ ಮೆಡಿಕಲ್ ಸ್ಟೋರು, ಮೆಡಿಕಲ್ ಶಾಪ್ನವರು ಅವರ ಅಸೋಸಿಯೇಷನ್ ಇರುತ್ತಲ್ಲ, ಅವರ ಅಸೋಸಿಯೇಷನ್ನವರು ಭಕ್ತಾದಿಗಳಿಗೆ ಅದು ಎಷ್ಟು ಕೊಟ್ಟಿದ್ದಾರೆ ಏನೋ ಗೊತ್ತಿಲ್ಲ, ಎಲ್ಲರಿಗೂ ಬರೋರ್ಗೆ ಎಲ್ಲರಿಗೂ ಇನ್ನೂರು ಎಮ್ ಎಲ್ ಎನ ಓ ಆರ್ ಎಸ್ ಜ್ಯೂಸ್ ಕೊಡ್ತಾವ್ರೆ. ಜಾಗಕ್ಕೆ ಬಂದಮೇಲೆ ಅನ್ನದಾನಕ್ಕೆ ಕ್ಯೂ ಲೈನ್. ಓಕೆ.
ಇವತ್ತು ನಂದಿ ಗಿರಿಪ್ರದಕ್ಷಿಣೆ ಸೇವಾ ಸಮಿತಿ ಟ್ರಸ್ಟ್ ಇವರ ನೇತೃತ್ವದಲ್ಲಿ ಎಂಬತ್ನಾಲ್ಕನೇ ವರ್ಷದ ಒಂದು ನಂದಿ ಗಿರಿಪ್ರದಕ್ಷಿಣೆ ಕಾರ್ಯಕ್ರಮ ನಡೀತಾ ಇದೆ. ಈ ನಂದಿ ಗಿರಿಪ್ರದಕ್ಷಿಣೆ ಕಾರ್ಯಕ್ರಮಕ್ಕೆ ಒಂದು ಹಿನ್ನೆಲೆ ಇದೆ. ಎಂಬತ್ನಾಲ್ಕು ಸುಮಾರು ವರ್ಷಗಳ ಹಿಂದೆ ನಮ್ಮ ದೊಡ್ಡಬಳ್ಳಾಪುರದ ಅದ್ದೆಕೊಪ್ಪದ ಸುಬ್ರಾಯಪ್ಪ ಅವರ ಮನೆಯಲ್ಲಿ ಒಂದು ಭಜನಾ ತಂಡ ಇತ್ತು. ಅವರು ಪ್ರತಿ ವರ್ಷ ದೊಡ್ಡಬಳ್ಳಾಪುರದಲ್ಲಿ ನೇಕಾರಿಕೆಗೆ ಸ್ವಲ್ಪ ಬಿಡುವು, ಆ ಒಂದು ಇದರಲ್ಲಿ ದೇವಸ್ಥಾನಗಳಿಗೆ ಹೋಗೋದು, ಬೆಟ್ಟಗಳಿಗೆ ಹೋಗೋದು, ಇದು ಒಂದು ವಾಡಿಕೆ. ಅವರ ಒಂದು ತಂಡ ಭಜನೆಯನ್ನು ಮಾಡ್ತಾ ಈ ಒಂದು ನಂದಿಯನ್ನು, ಅಂದರೆ ನಂದಿ ಬೆಟ್ಟವನ್ನು ಒಂದು ಸುತ್ತು ಪ್ರದಕ್ಷಿಣೆ ಹಾಕ್ತಾರೆ. ಅಂದರೆ ಭಕ್ತರಲ್ಲಿ ಇದು ಒಂದು ಕೈಲಾಸ ಗಿರಿಯನ್ನು ಸುತ್ತಿದಂತೆ ಅದರ ಪುಣ್ಯ ಲಭಿಸುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಇವತ್ತು ನಮ್ಮ ಸ್ನೇಹಿತರು ನಾವು ಒಂದು ಎಂಬತ್ನಾಲ್ಕು ವರ್ಷಗಳ ಹಿಂದೆ ಶುರುವಾಗಿದ್ದು ಸುಮಾರು ಒಂದು ಹತ್ತು ವರ್ಷಗಳ ಕಾಲ ನಿಂತೋಗಿತ್ತು. ಮತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ನಿರಂತರವಾಗಿ ನಡೀತಾ ಬಂದಿದೆ. ನಾನು ಸುಮಾರು ಮೂವತ್ತು ವರ್ಷಗಳಿಂದ ಇಲ್ಲಿ ಪಾದಯಾತ್ರೆ ಮಾಡ್ತಾ ಬರ್ತಾ ಇದ್ದೀನಿ. ಅಂದರೆ ಒಂದು ನಡಿಗೆ ನಮ್ಮ ದೇಹಕ್ಕೆ ಒಳ್ಳೆಯದು, ಇದಕ್ಕೆ ಒಂದು ಧಾರ್ಮಿಕವಾದಂಥ ನಂಟು ಇದೆ. ಎಲ್ಲರೂ ಒಂದು ರೀತಿಯಾಗಿ ಸೇರಿ ನಡೀತಕ್ಕಂಥ ನಡೆಯೋದನ್ನೇ ಮರೀತಾ ಇರ್ತಕ್ಕಂಥ ಇವತ್ತಿನ ಕಾಲದಲ್ಲಿ ಈ ಥರದ ಒಂದು ಆಚರಣೆಗಳು ಎರಡು ರೀತಿಯಾಗಿಯೂ ನಮಗೆ ಒಳ್ಳೆಯದಾಗುತ್ತೆ. ಆ ನಂದಿ ಗಿರಿ ಪ್ರದಕ್ಷಿಣೆಯನ್ನು ಆಯೋಜನೆ ಮಾಡಿರ್ತಕ್ಕಂಥ ಆಯೋಜಕರಿಗೆ ಮತ್ತು ಇಲ್ಲಿ ಮಧ್ಯ ಮಧ್ಯಾಹ್ನ ಸಹಿತ ಬಹಳಷ್ಟು ತಿಂಡಿಗಳು, ಹಾಲು ಇವನ್ನೆಲ್ಲ ಕೊಡ್ತಾ ಇದ್ದಾರೆ. ಆ ದಾನಿಗಳಿಗೆ ಎಲ್ಲವರೆಗೂ ಸಹಿತ ಈ ಸಂದರ್ಭದಲ್ಲಿ ನಾವು ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಮುಂಜಾನೆ ನಾಲ್ಕೂವರೆಯಿಂದ ಸ್ಟಾರ್ಟ್ ಆಗಿ ನಾವು ಆರು ಗಂಟೆಗೆ ಇಲ್ಲಿ ಸ್ಟಾರ್ಟ್ ಮಾಡಿದ್ರು ನೋಡ, ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. ಈಗೆಲ್ಲ ಒಳ್ಳೆ ದರ್ಶನ ಆಯಿತು. ದರ್ಶನ ಮಾಡ್ಕೊಂಡು ಆಚೆ ಬಂದಿದ್ವಿ. ಜಕ್ಕೂರಿಂದ ಬಂದಿದ್ವಿ ನಾವು.
ಅಲ್ಲ, ಗಿರಿ ಪ್ರದರ್ಶನ ಎಲ್ಲಿ?
ಎಲ್ಲ ಭಕ್ತಾದಿಗಳಿಗೆಲ್ಲ ಪ್ರಸಾದಗಳು, ಹಣ್ಣು, ಕಾಫಿ, ತಿಂಡಿ ವ್ಯವಸ್ಥೆ ಎಲ್ಲ ಮಾಡವ್ರೆ.
ಗಿರಿ ಪ್ರದಕ್ಷಣೆಯನ್ನು ನೀವು ಎಲ್ಲಿ?
ಭಾಳ ತುಂಬ ಚೆನ್ನಾಗಿ ಮಾಡವ್ರೆ ಎಲ್ಲ ಊರುಗಳು.
ಈಗ ಬೆಟ್ಟನ ಸುತ್ತು.
ಹಾಂ, ಹೌದು ಹೌದು, ಹದಿನೆಂಟು ಕಿಲೋಮೀಟ್ರು ಸುತ್ಕೊಂಡು ಬೆಳಿಗ್ಗೆ ನಾಲ್ಕು ಐವತ್ತಕ್ಕೆ ಬಿಟ್ಟಿದ್ದು ನಾವು.
ಹಾಂ,
ಈಗ ಬಂದು
ಯಾವ ಊರು ನಿಮ್ಮದು?
ಜಕ್ಕೂರು, ಯಲಹಂಕ ಜಕ್ಕೂರು.
ಭೋಗನಂದೀಶ್ವರ ಸ್ವಾಮಿನ ದರ್ಶನ ಮಾಡ್ಕೊಂಡು ಆಚೆ ಬರೋರು ಆಚೆ ಬರ್ತಾ ಇದ್ದಾರೆ, ಹೊರಗಡೆ ದರ್ಶನಕ್ಕೂ ಹೋಗ್ತಾ ಇದ್ದಾರೆ. ಭೋಗನಂದೀಶ್ವರ ದೇವಸ್ಥಾನದ ಹತ್ರ ಇದು ಏನು ಹದಿನಾಲ್ಕು ಕಿಲೋಮೀಟ್ರ್ ನಡ್ಕೊಂಬಂದಿರ್ತಕ್ಕಂಥ ಭಕ್ತಾದಿಗಳಿಗೆ ವ್ಯವಸ್ಥೆ ಮಾಡಿರ್ತಕ್ಕಂಥ ಊಟದ ವ್ಯವಸ್ಥೆ ಇದು. ಅಂದರೆ ಇಲ್ಲಿ ಕೂಡ ಕ್ಯೂ ಲೈನೇ.
ಕ್ಯೂನ ನಿಂತ್ಕೊಳ್ರಿ. ಪ್ರಸಾದ ಕೊಡಕ್ ಶುರು ಮಾಡಿರಿ, ಇನ್ನೊಂದ್ ಲೈನ್ ಮಾಡ್ತೀವಿ. ಹೆಂಗಸ್ರು ಬೇರೆ ಗಂಡಸ್ರು ಬೇರೆ, ಗೊತ್ತಾಯ್ತಾ?
ನಾವು ಮೊದಲು ಹತ್ತು ಸಾವಿರ ಜನ ಮಾತ್ರ ಅಂದ್ಕೊಂಡಿದ್ವಿ. ಈ ಬರೋ ಭಕ್ತಾದಿಗಳು ಇವಾಗ ಟೈಮು ಹನ್ನೆರಡು ಗಂಟೆ ಆಯಿತು, ಹನ್ನೆರಡು ಗಂಟೆ ಐದು ನಿಮಿಷ ಆಯಿತು. ಹನ್ನೆರಡು ಗಂಟೆ ಐದು ನಿಮಿಷ ಆದ್ರೂ ಕೂಡ ಇನ್ನೂ ಸುತ್ತು ನಂದಿ ಬೆಟ್ಟನ್ನು ಸುತ್ತಾಡುವ ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವಾಗ ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಕೆಲವರು ಆರೂವರೆಗೆ ಶುರು ಮಾಡಿರೋರು ಹದಿನಾಲ್ಕು ಹದಿನೈದು ಕಿಲೋಮೀಟ್ರು ಬೆಟ್ಟವನ್ನು ಸುತ್ತಾಡಿ ಇವಾಗ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವಾಗ ಕಣಿವೆ ಬಸವಣ್ಣಂತಾವಿದ್ದೀವಿ. ಹನ್ನೆರಡು ಗಂಟೆ ಸಮಯ, ಮಧ್ಯಾಹ್ನ ಹನ್ನೆರಡು ಗಂಟೆ. ಹನ್ನೆರಡು ಗಂಟೆ ಆದ್ರೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಸುಮಾರು ಹತ್ತು ಸಾವಿರ ಜನ ಅಲ್ಲ, ಇಪ್ಪತ್ತು ಸಾವಿರ ಜನ ಮೇಲ್ಪಟ್ಟು ನಡ್ಕೊಂಬರೋರು, ಪಾದಯಾತ್ರೆ ಮಾಡೋರು ನೋಡಿದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಇಪ್ಪತ್ತು ಸಾವಿರ ಜನ ಇರ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಯಾತಕ್ಕೆ ಅಂತಂದರೆ ರಸ್ತೆಯಲ್ಲಿ ರಸ್ತೆ ಉದ್ದಕ್ಕೂ ಜನನೇ, ಎಲ್ಲಿ ಕೂಡ ಖಾಲಿ ಇಲ್ಲ. ಎಲ್ಲಿಂದ ಹೆಗಡೆಲ್ಲಿಯಿಂದ ನಂದಿ ಭೋಗನಂದೀಶ್ವರ ದೇವಸ್ಥಾನದವರೆಗೆ ಇದೇ ಜನ, ಎಲ್ಲಿ ನೋಡಿದ್ರೂ ಜನನೇ. ಇದು ಲಾಸ್ಟ್ ವಿಡಿಯೋ, ಅಂದರೆ ಲಾಸ್ಟ್ ವಿಡಿಯೋದಲ್ಲಿ ಕೊನೆಗೆ ಬಂದಿದ್ದೀವಿ. ರಿವರ್ಸ್ ಹೋತಾ ನಂದಿ ಕಣಿವೆ ಬಸವಣ್ಣಂತಾವಿದ್ದೀವಿ. ಕಣಿವೆ ಬಸವಣ್ಣಂತಾವು ಕೂಡ ಜನ ವಿಪರೀತ ಇದ್ದಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯಮಾಡಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ಜನಕ್ಕೆ ಹೋಗಲಿ. ಬರೋ ವರ್ಷಕ್ಕೆ ಇದರ ಎರಡು ಪಟ್ಟು ಪಾದಯಾತ್ರೆ ಮಾಡಬೇಕು. ಕೇಳಿದಿರಲ್ಲ, ಪಾದಯಾತ್ರೆ ಮಾಡಿದರೆ ಆರೋಗ್ಯಕ್ಕೆ ಯಾವ ಥರ ಇರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಈ ಎಂದು ನಡೀತಾ ಇರೋರು ಕೂಡ ಈ ಇವತ್ತು ನಡೆದು ಅವರ ಕೋರಿಕೆಯನ್ನು ತೀರಿಸ್ಕೊಂಡಿದ್ದಾರೆ. ಇನ್ನೂ ನೋಡ್ರಿ ಬರ್ತಾನೆ ಇದ್ದಾರೆ.
ತಗೊಂಡವರೆಲ್ಲ ಬನ್ನಿ ಈ ಕಡೆ,
ಹಾಂ, ಅಯ್ಯೋ ಸರಿ ಆಯ್ತು.
ಬನ್ರಿ ಈ ಕಡೆ. ತಗೊಂಡವರೆಲ್ಲ ಆ ಕಡೆ ಹೋಗಿ,
ಯಾರು
ಹೋಗಿ ತಗೊಂಡವರೆಲ್ಲ ಆ ಕಡೆ ಹೋಗಿ.
ಹೋರಿ ಹೋರಿ, ತಿನ್ಬಿಟ್ಟು ಬರಲ್ರಿ, ತಿನ್ಬಿಟ್ಟು ಬರಲ್ರಿ.
ಏ ರಾಜುಳೆ,
ಬನ್ನಿ ಈ ಕಡೆ ಬನ್ನಿ, ಈ ಕಡೆ ಕಳಿಸ್ರಿ, ಈ ಕಡೆ ಬನ್ರಿ.
ಈ ನಂದಿ ಗಿರಿ ಪ್ರದಕ್ಷಿಣೆ ಮಾಡೋದ್ನಂತ ಬಂದ ಭಕ್ತಾದಿಗಳಿಗೆ ಭೋಗನಂದೀಶ್ವರ ದೇವಸ್ಥಾನ ಆವರಣದಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ನಡೀತಾ ಇದೆ.
ಹೇಳ್ಬಿಟ್ಟು ಯಾಕೋ ನೆಮ್ಮದಿಯಾಗಿ ತಿನ್ರಿ, ಬೇಕು ಅಂದ್ರೆ ಮತ್ತೆ ಬನ್ರಿ ಅಂತ ಹೇಳು. ಹೇಳ್ತಾ ಇಲ್ಲ,
ಭಕ್ತಾದಿಗಳಿಗೆ ಗಿರಿ ಪ್ರದಕ್ಷಿಣೆ ಸಮಿತಿಯವರು ಸೂಕ್ತ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ದಾರೆ.
ತಿನ್ಬಿಟ್ ಬನ್ರಿ, ಬನ್ರಿ, ತಿನ್ಬಿಟ್ ಬನ್ರಿ, ಹೊಟ್ಟೆ ಹಸ್ಕೊಂಡಿದ್ದೀರಾ ಪಾಪ. ಬನ್ರಿ ಬನ್ರಿ ಕಡೆಗೆ ಬನ್ರಮ್ಮ.